ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಅವರವರು ಅಂದರೆ ಇಷ್ಟಾನುಸಾರವಾಗಿ ಮನೆಯಲ್ಲಿ ಹಬ್ಬ ಮಾಡ್ತಿರ್ತಾರೆ. ಇನ್ನು ನಾವು ಕೂಡ ಅಷ್ಟೇ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಸುಮಾರು 5 ಗಂಟೆ ಆಗಿದೆ. ಅಂದರೆ ನಾನು 4:30ಗೆ ಅಲಾರಾಮ್ನ ಇಟ್ಟಿದ್ದೆ, ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅಂತ ಹೇಳ್ಬಿಟ್ಟು. 5 ನಿಮಿಷ 5 ನಿಮಿಷ ಅಂತ ಅಂದ್ಕೊಂಡು 4:45 ಆಗೋಯ್ತು. ನಂತರ ಫ್ರೆಶ್ ಅಪ್ ಆಗಿಬಿಟ್ಟು ನನ್ನ ಮಗಳನ್ನ ಕರ್ಕೊಂಡು ಬಂದೆ. ನಾನು ರಂಗೋಲಿ ಹಾಕಕ್ಕೆ ಬಂದಾಗ ಯಾರು ಕೂಡ ಇನ್ನೂ ಎದ್ದಿರಲಿಲ್ಲ, ಅಂದರೆ ಯಾರು ಇನ್ನೂ ಮನೆ ಮುಂದೆ ರಂಗೋಲಿ ಬಿಟ್ಟಿರಲಿಲ್ಲ. ನನ್ನ ಮಗಳನ್ನ ಹೆಲ್ಪಿಗೆ ಕರ್ಕೊಂಡು ಬಂದಿದ್ದೀನಿ. ಅಂದರೆ ಬೇಜಾರಾಗುತ್ತೆ, ವಿಡಿಯೋ ಕೂಡ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ವಾಣಿನ ಕರ್ಕೊಂಡು ಬಂದಿದ್ದೀನಿ. ನಾನು ಕಸ ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕಿದೆ, ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಟಿದ್ದೆ. ಇಲ್ಲ ಅಂತಂದರೆ ರಂಗೋಲಿ ಎಲ್ಲ ಫುಲ್ ಕಚ್ಕೊಂಡ್ಬಿಡುತ್ತೆ, ಸರಿಯಾಗಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು 10 ನಿಮಿಷ ಬಿಟ್ಬಿಟ್ಟು ಆನಂತರ ರಂಗೋಲಿ ಬಿಡ್ತಾ ಇದ್ದೀನಿ. ಇವತ್ತು ರಂಗೋಲಿ ಬಿಡ್ತಾ ಇರೋದು ತುಂಬಾನೇ ಚೆನ್ನಾಗಿದೆ. ಯಾವ ರೀತಿ ಅಂತಂದರೆ ಕಳಸ ಇರುತ್ತಲ್ಲ ಆ ರೀತಿಯಾಗಿದೆ. ಇದು ಚುಕ್ಕಿ ಬಂದ್ಬಿಟ್ಟು 15ರಿಂದ 5, ಸಿಂಪಲ್ ಆಗಿ ಯಾರು ಬೇಕಾದರೂ ಬಿಡಿಸ್ಬೋದು. ಅಂದರೆ ನಾನು ನೆನ್ನೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮನೆ ಮುಂದೆ ಇದೇ ರಂಗೋಲಿನ ಬಿಡಿಸ್ಬೇಕು ಅಂದ್ಬಿಟ್ಟು. ಅದರಿಂದ ನಾನು ಇವತ್ತು ಇದೇ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಅಂದರೆ ರಂಗೋಲಿ ಹಾಕಕ್ಕೆ ಬಂದಾಗ ಯಾವ ರಂಗೋಲಿ ಹಬ್ಬ ಬಿಡಿಸೋದು ಅಂತ ಹೇಳ್ಬಿಟ್ಟು ಒಂದೊಂದ್ಸಲ ಯೋಚನೆ ಆಗೋಗುತ್ತೆ. ಅದಕ್ಕೋಸ್ಕರ ನಾನು ಹಿಂದಿನ ದಿವಸನೇ ಒಂದು ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೆ, ಓ ಹಬ್ಬಕ್ಕೆ ನಾನು ಇದೇ ರಂಗೋಲಿ ಬಿಡಿಸ್ಬೇಕು ಅಂದ್ಬಿಟ್ಟು. ಅದರಿಂದಾಗಿ ಚೆನ್ನಾಗಿದೆಯಾ ರಂಗೋಲಿ ನೋಡ್ತಾ ಇದ್ದೀರಲ್ಲ, ಸಿಂಪಲ್ ಆಗಿದೆ. ಆನಂತರ ನಾನು ಯೋಚನೆ ಮಾಡಿದೆ ಸ್ವಲ್ಪ ಬಣ್ಣ ಹಚ್ಚಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಮನೆಗೆ ಹೋಗ್ಬಿಟ್ಟು ಬಣ್ಣನೆಲ್ಲ ತಗೊಂಡ್ ಬಂದೆ. ಅಂದ್ರೆ ಹಬ್ಬ ಇದೆಯಲ್ಲ, ಹಬ್ಬದ ದಿವಸ ಬಣ್ಣ ಹಚ್ಚಿದ್ರೆ ಓ ಈ ಮನೆಯಲ್ಲಿ ಏನೋ ಒಂದು ಸಮಾರಂಭ ನಡೀತಿದೆ ಅಂತ ಹೇಳ್ಬಿಟ್ಟು ಸೂಚನೆ. ಅದಕ್ಕೋಸ್ಕರ ನಾನು ಬಣ್ಣ ಹಚ್ಚೋಣ ಅಂದ್ಬಿಟ್ಟು ಪ್ಲಾನ್ ಮಾಡ್ಬಿಟ್ಟು ತಗೊಂಡ್ ಬಂದು ಹಚ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಗ್ರೀನು ಎಲ್ಲೋ, ಅಂದ್ರೆ ಡಾರ್ಕ್ ಎಲ್ಲೋ ಅಲ್ಲ, ಒಂದ್ ಸ್ವಲ್ಪ ಆರೆಂಜ್ ಎಲ್ಲೋ ಬರುತ್ತೆ. ಆನಂತರ ಇದಕ್ಕೆ ಪರ್ಪಲ್ ಕಲರ್ ಹಾಕಿದ್ದೀನಿ, ನೇರಳೆ ಬಣ್ಣದ್ದು. ಹಾಗೆ ಅಂಗಡಿ ಮುಂದೆನೂ ಕೂಡ ಅಷ್ಟೇ ಚಿಕ್ಕದಾಗಿ ಒಂದು ರಂಗೋಲಿ ಬಿಟ್ಟೆ. ಅಂದ್ರೆ ಮಾಮೂಲಿ ಚಿಕ್ಕ ರಂಗೋಲಿ ಬಿಡೋಣ ಅನ್ಕೊಂಡೆ. ಹಬ್ಬ ಇರೋದ್ರಿಂದ ಸ್ವಲ್ಪ ಫ್ಲವರ್ ಬಿಡ್ಸೋಣ ಅಂದ್ಬಿಟ್ಟು ಫ್ಲವರ್ದು ಕೂಡ ಅಷ್ಟೇ ಬಿಡಿಸಿದ್ದೀನಿ.
ನೋಡಿದ್ರಲ್ಲ ಸ್ನೇಹಿತರೆ, ರಂಗೋಲಿ ಎಷ್ಟು ಚೆನ್ನಾಗಿತ್ತು ಮನೆ ಮುಂದೆ ಅಂತ ಹೇಳ್ಬಿಟ್ಟು. ಚಿಕ್ಕದು ರಂಗೋಲಿನೂ ಬಿಟ್ಟಿದ್ದೀನಿ, ಹಾಗೆ ದೊಡ್ಡ ರಂಗೋಲಿನೂ ಕೂಡ ಅಷ್ಟೇ ಬಿಟ್ಟಿದ್ದೀನಿ. ಮನೆ ಮುಂದೆ ಅಂತೂ ನೋಡೋದಿಕ್ಕೆ ತುಂಬಾ ಲಕ್ಷಣವಾಗಿತ್ತು. varamahalakshmi habba ದಿವಸ ಈ ಕೆಲಸ ಮಾಡ್ಲೇಬೇಕು ಸ್ನೇಹಿತರೆ. ಏನು ಅಂತಂದ್ರೆ ಮನೆ ಅಂಗಳ ಅಂತ ಹೇಳ್ತಾರಲ್ಲ, ಮನೆ ಮುಂದೆ ಜಾಗ ಇರುತ್ತಲ್ವಾ, ಅಂದ್ರೆ ರೋಡ್ ಇರುತ್ತಲ್ಲ, ಅಲ್ಲಿ ಬಾಗ್ಲ ಹತ್ರ ಕ್ಲೀನಾಗಿ ಕಸ ಗುಡಿಸ್ಬಿಟ್ಟು ನೀರ್ ಹಾಕ್ಬಿಟ್ಟು ಚಿಕ್ಕ ರಂಗೋಲಿ ಆಗ್ಲಿ ಅಥವಾ ದೊಡ್ಡ ರಂಗೋಲಿ ಆಗ್ಲಿ ಹಾಕಿ ಆ ನಂತರ ಮನೆ ಕೆಲಸ ಮಾಡ್ಕೋಬೇಕು ಅಂತಾರೆ. ಯಾಕೆ ಅಂತಂದ್ರೆ ಆ ರಂಗೋಲಿ ನೋಡಿನೇ ತಾಯಿ ಮಹಾಲಕ್ಷ್ಮಿ ಮನೆ ಒಳಗಡೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ನಮ್ಮನೆಯಲ್ಲಿ ಹೆಂಗೆ ಅಂದ್ರೆ ಸ್ನೇಹಿತರೆ, ಹಬ್ಬ ಹರಿದಿನ ಇದ್ದಾಗ ಬೇಗನೆ ಹೊಟ್ಟೆ ಹಸಿವೆ ಆಗುತ್ತೆ. ಅಂದ್ರೆ ಬೆಳಗ್ಗೆನೆ ಸ್ನಾನ ಮಾಡ್ಬಿಟ್ಟಿರ್ತಾರಲ್ಲ, ಅದರಿಂದ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ರು. ಅದರಿಂದ ಮಗುಗೆ ಹಾಲು ಕಾಯಿಸಿಟ್ಬಿಟ್ಟು ಕಾಫಿನೂ ಮನೆಯವ್ರಿಗೆಲ್ರಿಗೂ ಕೂಡ ಮಾಡ್ಕೊಟ್ಟೆ. ಇನ್ನು ನಾನು ಕೂಡ ಅಷ್ಟೇ ಬೆಳಗ್ಗೆಯಿಂದ ಕಾಫಿ ಕುಡ್ದಿರ್ಲಿಲ್ಲ, ನಾನು ಕುಡಿದ್ಬಿಟ್ಟು ಆನಂತರ ಇವಾಗಿಂದ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ಕೊಬೇಕು. ಅಂದ್ರೆ ನಿನ್ನೆ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಇವಾಗ ಅಂದ್ರೆ ಫೋಟೋಗಳಿಗೆಲ್ಲ ಅರ್ಶಿನ ಕುಂಕುಮನ ಇಡಬೇಕು. ಹಾಗೆ ಬಾಗ್ಲ ಹತ್ರ ನೀರನ್ನ ಚೇಂಜ್ ಮಾಡ್ಬೇಕಾಯ್ತು ಈಶಾನ್ಯ ಮೂಲೆಯಲ್ಲಿ. ಯಾಕೆ ಇದು ಇಡೋದು ನೀರು ಅಂತಂದ್ರೆ ಈಶಾನ್ಯ ಮೂಲೆಯಲ್ಲಿ ನೀರ್ ಇಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಇದಕ್ಕೆ ಕಾಯಿನ ಏನಾದ್ರೂ ಹಾಕ್ಬೋದು, ಅಂದ್ರೆ 1 ರೂಪಾಯಿ ಆಗ್ಬೋದು, 5 ರೂಪಾಯಿ ಆಗ್ಬೋದು. ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹೂಗಳನ್ನ, ಅಂದ್ರೆ ನಿಮ್ಗೆ ಇಷ್ಟವಾಗಿರೋ ಹೂಗಳನ್ನ ಇಟ್ರೆ ತುಂಬಾನೇ ಮನೆಗೆ ಪಾಸಿಟಿವ್ ಅನ್ನೋದು ಇರುತ್ತೆ. ಅಂದ್ರೆ ಈ ರೀತಿ ಇಲ್ಲ ಅಂತಂದ್ರೆ ತಾಮ್ರದ ಚೊಂಬು ಇರುತ್ತಲ್ಲ, ತಾಮ್ರದ ಚೊಂಬನ್ನ ಅಂದ್ರೆ ಅದ್ರ ಕೆಳಗಡೆ ಎಲೆ ಇಟ್ಬಿಟ್ಟು, ಅಂದ್ರೆ ಬರೀ ನೆಲದ ಮೇಲೆ ಇಡಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಎಲೆ ಇಟ್ಬಿಟ್ಟು ಅದ್ರ ಮೇಲೆ ತಾಮ್ರದ ಚೊಂಬಲ್ಲಿ ನೀರ್ ಇಟ್ಬಿಟ್ಟು 1 ಅಥವಾ 2 ಹೂನ ಇಟ್ರು ಕೂಡ ಅಷ್ಟೇ ತುಂಬಾನೇ ಒಳ್ಳೇದಾಗುತ್ತೆ. ಹಾಗೆ ಇವತ್ತು ನಾನು ಸ್ವಲ್ಪ ಅರ್ಶಿನದ ಪುಡಿ ಕಲ್ಸ್ಕೊಂಡಿದ್ದೀನಿ. ಇದು ಜವ್ವಾದಿ ಪೌಡರ್ ಅಂದ್ಬಿಟ್ಟು ಎಲ್ಲ ಗಂಗೆ ಅಂಗಡಿಲಿ ಕೂಡ ಸಿಗುತ್ತೆ. ಹಾಗೆ ಇದು ಪಚ್ಚಕರ್ಪೂರ ತುಂಬಾನೇ ಒಳ್ಳೇದು. ಅಂದ್ರೆ ಫೋಟೋಗೆ ಅರ್ಶಿನ ಕುಂಕುಮ ಇಡ್ತೀವಲ್ವಾ, ಅವಾಗ ಈ ಪಚ್ಚಕರ್ಪೂರ, ಸ್ವಲ್ಪ ಜವಾದಿ ಪೌಡರು, ಸ್ವಲ್ಪ ಅರಿಶಿನ, ಈ ಮೂರನ್ನು ಸೇರಿಸಿ ದೇವ್ರ ಫೋಟೋಕ್ಕೆ ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದು. ನಾನ್ ಪ್ರತಿ ಸಲನೂ ಕೂಡ ಅಷ್ಟೇ ಹಿಂಗೆ ಮಾಡೋವಂಥದ್ದು. ಅಂದ್ರೆ ಜಾಸ್ತಿ ಕಷ್ಟ ಇರುತ್ತೆ ಇದನ್ನ, ಅಂದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೋವಂಥದ್ದು. ನಮಗ್ ತಿಳಿದಿರುವಂತಹ ಮನೆಗಳಲ್ಲಿ ಚಿಕ್ಕ ಪುಟ್ಟ ಪರಿಹಾರಗಳನ್ನ ಮಾಡ್ಕೊಂಡ್ಬಿಟ್ರೆ ತುಂಬಾನೇ ಒಳ್ಳೇದು. ಅಂದ್ರೆ ಫೋಟೋಕ್ಕೆ ಹಾಗೆ ಅರಿಶಿನ ಎಲ್ಲ ಇಡೋದ್ರಿಂದ ಈ ರೀತಿ ಪಚ್ಚಕರ್ಪೂರ ಇಲ್ಲ ಅಂತಂದ್ರೆ ಮಾಮೂಲಿಯಾಗಿ ನಾವು ದೇವ್ರಿಗೆ ಬೆಳಗ್ತೀವಲ್ಲ ಕರ್ಪೂರನ, ಅದೇ ಒಂದು ಅರ್ಧ ಕರ್ಪೂರನ ಅಂದ್ರೆ ಪುಡಿ ತರ ಮಾಡಿಬಿಟ್ಟು ಅರಿಶಿನ ಹಾಗೆ ಜವ್ವಾದಿ ಪೌಡರ್ ಇಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಅಂದ್ರೆ ಇದ್ರೆ ತುಂಬಾನೇ ಒಳ್ಳೇದು. ಈ ರೀತಿ ಅರಿಶಿನ ಫಸ್ಟು ಹಚ್ಬಿಟ್ಟು ಆನಂತರ ಕುಂಕುಮ ಇಟ್ಕೊಂಡ್ರೆ ಒಂದು ವಾರದ ತನಕನಷ್ಟೇ ದೇವ್ರ ಮನೆ ಅನ್ನೋದು ಘಮ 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 ಅಂತ ಅಂತ ಇರುತ್ತೆ. ಪ್ರತಿ ವರ್ಷ varamahalakshmi habba ಅಂತ ಅಂದ್ರೆ ನಿದ್ದೆನೇ ಮಾಡ್ತಾ ಇರ್ಲಿಲ್ಲ. ಹಿಂದಿನ ದಿವಸ ಅಂದ್ರೆ ಅಡ್ಗೆ ಎಲ್ಲ ಮಾಡ್ಕೊಳೋದು, ಅಂದ್ರೆ ನಿಪ್ಪಟ್ಟು, ಚಕ್ಲಿ ಮತ್ತೆ ರವೆ ಉಂಡೆ ಎಲ್ಲ ಮಾಡ್ಕೊಳೋಂಥದ್ದು, ಕರ್ಜಿಕಾಯಿ, ನಂತರ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳೋಂಥದ್ದು, ಹಾಗೆ ಲಕ್ಷ್ಮಿನ ಕಳಸ ಇಟ್ಟು ಪೂಜಿಸುವಂಥದ್ದು, ಅಂದ್ರೆ ಟೇಬಲ್ ಎಲ್ಲ ರೆಡಿ ಮಾಡ್ಬೇಕಾಯ್ತು. ಆದ್ರೆ ಈ ಸಲ ನಾವು ವರಮಹಾಲಕ್ಷ್ಮಿನ ಕೂರಿಸ್ತಾ ಇಲ್ಲ. ಇದು ಬಂದ್ಬಿಟ್ಟು ಪ್ರತಿ ವರ್ಷನೂ ಕೂಡ ಅಷ್ಟೇ ಶ್ರಾವಣ ಮಾಸದಲ್ಲಿ ಪೂಜಿಸುವಂತಹ ವಿಧಾನ ಇದು. ಈ ರೀತಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ನಾವು ವರಮಹಾಲಕ್ಷ್ಮಿನ ಎಷ್ಟು ಪೂಜಿಸ್ತೀವೋ ಅಷ್ಟೇ ಪ್ರತಿಫಲನೂ ಕೂಡ ಅಷ್ಟೇ ಈ ರೀತಿ ಪೂಜಿಸಿದ್ರೆ ಇರುತ್ತೆ. ಏನು ಅಂತಂದ್ರೆ ನಾವು ಅಂದ್ರೆ ಫಸ್ಟು ದೇವ್ರ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಅರಿಶಿನ ಮತ್ತೆ ಜವ್ವಾದಿ ಪಚ್ಚಕರ್ಪೂರ ಹಾಕೊಂಡು ಇಲ್ಲಿ ನಾವೆಲ್ಲಿ ಕಳಸವನ್ನ ಕೂರಿಸ್ತೀವೋ ಅಲ್ಲಿ ರಂಗೋಲಿನ ಹಾಕೊಂಡಿದ್ದೀನಿ. ಅಕ್ಕಿ ಹಿಟ್ಟಿಂದ ರಂಗೋಲಿನ ಹಾಕೊಬೇಕು. ಅಂದ್ರೆ ರಂಗೋಲಿ ಪುಡಿ ಇರುತ್ತಲ್ಲ ಅದರಿಂದ ಹಾಕೊಬಾರ್ದು. ಅಕ್ಕಿ ಹಿಟ್ಟು ಇರುತ್ತಲ್ಲ ಮಾಮೂಲಿಯಾಗಿ ಮನೆಯಿಂದ ಆದ್ರೂ ಪರವಾಗಿಲ್ಲ, ಅಂಗಡಿದಾದ್ರೂ ಪರವಾಗಿಲ್ಲ, ಆ ಅಕ್ಕಿ ಹಿಟ್ಟಿಂದ ರಂಗೋಲಿನ ಬಿಡಬೇಕು. ಯಾವ ರೀತಿ ಬಂದ್ರೂ ಪರವಾಗಿಲ್ಲ, ಬಿಟ್ಬಿಟ್ಟು ಅಲ್ಲಿ ಕಳಸ ಸ್ಥಾಪನೆ ಅನ್ನೋದನ್ನ ಮಾಡ್ಕೊಬೇಕು. ಆ ಕಳಸಕ್ಕೆ ಆ 5 ರೂಪಾಯಿ ಕಾಯಿನು, ಹಾಗೆ ಅರಿಶಿನ ಕುಂಕುಮ, ಪಚ್ಚ ಕರ್ಪೂರ, ಹಾಗೆ ಚಂದನ ಪುಡಿ, ಹಾಗೆ ಸ್ವಲ್ಪ ಅಕ್ಷತೆ ಇಷ್ಟನ್ನು ಹಾಕೊಬೇಕು. ಟೋಟಲ್ 5 ಆಯ್ತು. ಅಂದ್ರೆ ಇವಾಗ ನಾವು ವರಮಹಾಲಕ್ಷ್ಮಿ ಕೂರಿಸ್ತಾ ಇಲ್ಲ. ಅಂದ್ರೆ ವರಮಹಾಲಕ್ಷ್ಮಿ ಕೂರಿಸಿದ್ರೆ 3 ದಿವಸಕ್ಕೆ ವಿಸರ್ಜನೆ ಮಾಡ್ಬೇಕಾಗುತ್ತೆ. ಆದ್ರೆ ನಾನು ವಿಸರ್ಜನೆ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಇದು ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿನ ಪೂಜೆ ಮಾಡುವಂಥದ್ದು. ಅಂದ್ರೆ varamahalakshmi Pooja ಅಂತಂದ್ರೆ ಕಳಸದೊಳಗಡೆ ಅಂದ್ರೆ ಬಾದಾಮಿ ಮತ್ತೆ ಖರ್ಜೂರ ಮತ್ತೆ ಕಲ್ ಸಕ್ಕರೆ ಇವನ್ನೆಲ್ಲ ಹಾಕಿರ್ತೀವಿ. ಅದು 3 ದಿವಸಕ್ಕೆಲ್ಲ ಏನಾಗುತ್ತೆ ಅಂತಂದ್ರೆ ಒಂಥರ ದಪ್ಪ ಆಗುತ್ತೆ. ದಪ್ಪ ಆಗ್ಬಿಟ್ಟು ಒಂದು ನೀರೆಲ್ಲ ಒಂದ್ ಸ್ವಲ್ಪ ಸ್ಮೆಲ್ ಅನ್ನೋದು ಬರುತ್ತೆ. ಆದ್ರಿಂದ ನಾವು 3 ದಿವಸಕ್ಕೆ ವಿಸರ್ಜನೆ ಮಾಡ್ತೀವಿ. ಅಂದ್ರೆ ಫಸ್ಟ್ ಪೂಜೆ ಮಾಡ್ಬಿಟ್ಟು ಬಲಗಡೆ ಫಸ್ಟ್ ಕದಲಿಸ್ಬಿಟ್ಟು ಆ ನಂತರ ವಿಸರ್ಜನೆ ಮಾಡೋಂಥದ್ದು ಇರುತ್ತೆ. ಇಲ್ಲಿ ನಾನು ಪಚ್ಚ ಕರ್ಪೂರ ಅಕ್ಷತೆ ಎಲ್ಲ ಹಾಕಿರೋದ್ರಿಂದ ಮಾಮೂಲಿಯಾಗಿ ನಾವು ವಾರಕ್ಕೆ ಒಂದ್ಸಲ ವಾಶ್ ಮಾಡ್ಕೊಂತೀವಲ್ಲ ಆ ರೀತಿ ವಾಶ್ ಮಾಡ್ಕೊಂತೀವಿ ಅಷ್ಟೇನೆ. ಅಂದ್ರೆ ಎಲ್ಲ ಫೋಟೋಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಂದ್ರೆ ಕಳಸನು ಕೂಡ ಅಷ್ಟೇ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಅಂದ್ರೆ ಅಷ್ಟೋತ್ತರ ಎಲ್ಲ ಮಾಡೋವಂಥದ್ದು. ನಾನು ಆನ್ಲೈನಲ್ಲಿ ಸೀರೆ ಆರ್ಡರ್ ಮಾಡಿದ್ದೆ ಪಿಂಕ್ ಕಲರ್ದು. ಅದ್ರ ಸ್ಯಾರಿದು ಬ್ಲೌಸ್ನ ನಾನು ಕಟ್ ಮಾಡಿಬಿಟ್ಟು ದೇವ್ರಿಗೆ ಕಳ್ಸಕ್ಕೆ ಉಡ್ಸಿರೋವಂಥದ್ದು. ಅಂದ್ರೆ ಕಲರ್ ಮಾತ್ರ ತುಂಬಾನೇ ಚೆನ್ನಾಗಿದೆ. ಇದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಈಗ ಅಂದ್ರೆ ಪ್ರಸಾದನ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಎಣ್ಣೆ ಹಾಕೊಂಡು ಇದಕ್ಕೆ ಮೀಡಿಯಂ ರವೆ ಹಾಕೊಂಡಿದ್ದೀನಿ. ಅಂದ್ರೆ ಚಿರೋಟಿ ರವೆನೂ ಕೂಡ ಹಾಕೊಬೋದು, ಮೀಡಿಯಂ ರವೆನೂ ಕೂಡ ಹಾಕೋಬೋದು. ನಾನು ಈ ಬೊಟ್ಲಲ್ಲಿ 1.5 ಕಪ್ ಆಗೋಷ್ಟು ರವೆನ ಹಾಕೊಂಡಿದ್ದೀನಿ.
ಮುತ್ತೈದೆದಿರು ಬರ್ತಾರಲ್ಲ, ಅವ್ರಿಗೆ ಪ್ರಸಾದನ ಕೊಟ್ಟು ಕಳಿಸ್ಬೇಕು, ತುಂಬಾನೇ ಒಳ್ಳೇದಾಗುತ್ತೆ. ಇದೇ ಕಡಾಯಿಗೆ ಸ್ವಲ್ಪ ತುಪ್ಪ ಹಾಕೊಂಡು ಇಲ್ಲಿ ನಾನು ಲವಂಗ ಹಾಗೆ ದ್ರಾಕ್ಷಿ ಗೋಡಂಬಿನ ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಮಾಡಿದ್ರೆ ಈ ರೀತಿ ಉಬ್ಬು ಬರುತ್ತೆ. ಅಂದ್ರೆ ಸಪ್ರೇಟಾಗಿ ಫ್ರೈ ಮಾಡ್ಕೊಬೋದು, ಇದ್ರ ಜೊತೆ ಕೂಡ ಅಷ್ಟೇ ಫ್ರೈ ಮಾಡ್ಕೊಬೋದು. ಚೆನ್ನಾಗಿ ಎಲ್ಲನೂ ಕೂಡ ಅಷ್ಟೇ ಬೆರೆಯೋಂಗೆ ಫ್ರೈ ಮಾಡಿಕೊಂಡು ನಾನು ಪಕ್ಕದಲ್ಲೇ ಹಾಲು ಕಾಯಿಸಿಟ್ಟಿದ್ದೆ, ಅದನ್ನು ಹಾಕೊತಾ ಇದ್ದೀನಿ. ಇವಾಗ 1 ಕಪ್ ರವೆ ಹಾಕ್ತಾ ಇದೀವಿ ಅಂದ್ರೆ ನೀವು ಯಾವುದೇ ಅಳತೆ ಇಟ್ಕೊಂಡಿರ್ಬೋದು. ಅಂದ್ರೆ 1 ಕಪ್ಪಿಗೆ 3 ಕಪ್ ನೀರು ಹಾಕೊಬೇಕು. ರವೆ ಅನ್ನೋದು ಹಾಲು ಜೊತೆಗೆ ಚೆನ್ನಾಗಿ ಕುದಿಬೇಕು. ಅಂದ್ರೆ ಅದು ಟೇಸ್ಟ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಮೀಡಿಯಂ ಫ್ಲೇಮ್ ಇಟ್ಕೊಂಡೇ ಮಾಡ್ಕೊಬೇಕಾಗುತ್ತೆ. ಇವಾಗ ಚೆನ್ನಾಗಿ ಆ ರವೆ ಅನ್ನೋದು ಹಾಲಿನ ಜೊತೆ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಸಕ್ಕರೆ ಹಾಕೊತಾ ಇದ್ದೀನಿ. 2 ಕಪ್ ಆಗೋಷ್ಟು ರವೆ ಹಾಕಿದ್ನಲ್ಲ, 2 ಕಪ್ ಆಗೋಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಬೇಕಂದ್ರೆ ನೀವು ಜಾಸ್ತಿ ಬೇಕಾದ್ರೆ ಹಾಕೊಬೋದು, ಕಡಿಮೆ ಬೇಕಾದ್ರೂ ಹಾಕೊಬೋದು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಬೇಕು. ನಾನು ವರಮಹಾಲಕ್ಷ್ಮಿ ವ್ರತ ಮಾಡ್ಬೇಕಾದ್ರೆ ಯಾವಾಗ್ಲೂ ಕೂಡ ಅಷ್ಟೇನೆ ಸತ್ಯನಾರಾಯಣ ಸ್ವಾಮಿ ಅಂದ್ರೆ ಕತೆನ ಓದಿಸ್ತಾ ಇದ್ವಿ, ಹೋಮ ಎಲ್ಲ ಮಾಡಿಸ್ತಾ ಇದ್ವಿ. ಈ ವರ್ಷ ಮಾಡ್ತೀವಲ್ಲ, ಅಂದ್ರೆ ನಾರಾಯಣನ ನೆನ್ಸ್ಕೊಂಡು, ಅಂದ್ರೆ ಸತ್ಯನಾರಾಯಣ ಅಂದ್ರೆ ನೆನ್ಸ್ಕೊಂಡು ಹಾಗೆ ಲಕ್ಷ್ಮಿ ನೆನ್ಸ್ಕೊಂಡು ಈ ಪ್ರಸಾದನ ನಾನು ದೇವರಿಗೆ ನೈವೇದ್ಯ ಅನ್ನೋದನ್ನ ಮಾಡ್ತೀನಿ. ಇವಾಗ ಆಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದ್ 5 ನಿಮಿಷ ಬಿಟ್ಬಿಟ್ರೆ sajjige ಅನ್ನೋದು ರೆಡಿ ಆಗುತ್ತೆ. ಇಲ್ಲಿ ನಾನು ಏಲಕ್ಕಿ ಕಾಯಿ ಪೌಡರ್ ಹಾಕಿರೋದು ವಿಡಿಯೋ ಆಗಿಲ್ಲ, ನೀವು ಏಲಕ್ಕಿ ಕಾಯಿ ಪೌಡರ್ ಹಾಕೊಳ್ಳಿ. ಇದಕ್ಕೆ ಬೇಕು ಅಂತಂದ್ರೆ ಸ್ವಲ್ಪ ಪಚ್ಚ ಕರ್ಪೂರ ಹಾಕ್ಬಿಟ್ಟು ದೇವರಿಗೆ ನೈವೇದ್ಯ ಮಾಡಿದ್ರೆ ಇನ್ನೂ ತುಂಬಾನೇ ಒಳ್ಳೇದು. ಅಂದ್ರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಇನ್ನೂ ತುಂಬಾನೇ ಒಳ್ಳೇದಾಗುತ್ತೆ. ಅಂದ್ರೆ ಇವತ್ತು ಬಾಗ್ಲ ಹತ್ರ ಎಲ್ಲ ರಂಗೋಲಿ ಬಿಡೋದೆಲ್ಲ ತುಂಬಾನೇ ಸಮಯ ಆಯ್ತು. ಇನ್ನು ಬಾಗ್ಲಿಗೆ ಹಾಗೆ ದೇವ್ರ ಫೋಟೋಕ್ಕೆ ಎಲ್ಲ ಹೂವು ಹಾಕ್ದೆ. ಅಂದ್ರೆ ನಾನು ಫಸ್ಟ್ ಅಂದ್ರೆ sajjige ಮಾಡಿಕ್ಬಿಡೋಣ ಅಂತ ಹೇಳ್ಬಿಟ್ಟು ಪ್ರಸಾದಕ್ಕೆ, ಅಂದ್ರೆ ಬಾಳೆಹಣ್ಣು ಒಂದು ಹಾಕಿಲ್ಲ ಅಷ್ಟೇ. ಅಂದ್ರೆ ಲಕ್ಷ್ಮೀ ನಾರಾಯಣನ್ ನೆನ್ಸ್ಕೊಂಡು ಮನೆ ದೇವ್ರನ್ನ ನೆನ್ಸ್ಕೊಂಡು ಪ್ರಸಾದನ ಮಾಡಿದ್ದೆ. ಇನ್ನು ಹೂವು ಹಾಕ್ಬಿಟ್ಟು ನಾನು ಕೂಡ ರೆಡಿ ಆಗ್ಬಿಟ್ಟು ಬಂದೆ. ಇವತ್ತು ನಾನು ವೇರ್ ಮಾಡಿರೋಂಥ ಸೀರೆ ಬಂದು ಪಿಂಕ್ ಕಲರಲ್ಲಿದೆ. ದೇವ್ರಿಗೂ ಪಿಂಕ್ ಕಲರ್ ಬ್ಲೌಸ್ ಹಾಕಿದ್ದೀನಿ, ಉಡ್ಸಿದ್ದೀನಿ. ಇನ್ನು ನಾನು ಕೂಡ ಅಷ್ಟೇ ಪಿಂಕ್ ಕಲರ್ ಸ್ಯಾರಿನ ಉಟ್ಕೊಂಡಿದ್ದೀನಿ.
ಬೆಳಗಿನ ಜಾವ 4:45ಗೆ ಎದ್ದಿದ್ದಕ್ಕೆ, ಅಂದರೆ 10:30 10:45ಗೆಲ್ಲ ನನ್ನ ಪೂಜೆ ಅನ್ನೋದು ಮುಗಿಯಿತು. ಅಂದರೆ ಪ್ರಸಾದನ ಅಂದರೆ ಬರೋ ಮುತ್ತೈದೆಯರಿಗೆ ಸಪ್ರೇಟಾಗಿ ಎತ್ತಿಕ್ಬಿಟ್ಟು ನಮಗೆ ಸ್ವಲ್ಪ ಇಟ್ಕೊಂಡು ಅದನ್ನು ತಿಂದು ಪ್ರಸಾದ ಅಂತೂ ತುಂಬಾ ಚೆನ್ನಾಗಿತ್ತು. ಮಧ್ಯಾಹ್ನದ ಅಡುಗೆಗೆ ಕಾಳು ಗೊಜ್ಜು ಮಾಡ್ತಾ ಇದ್ದೀನಿ, ತುಂಬಾ ರುಚಿಯಾಗಿರುತ್ತೆ. ಎಲ್ಲ ಪದಾರ್ಥಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿನ ಇವಾಗ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಜೀರಿಗೆ, ಚಕ್ಕೆ, ಲವಂಗ ಹಾಕ್ಕೊಂಡಿದ್ದೀನಿ. ಇದಕ್ಕೆ 4 ಹಸಿಮೆಣಸಿನ್ಕಾಯಿ, 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಳ್ಳುಳ್ಳಿ ಹಾಗೆ ಶುಂಠಿ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಬೇಕು, ಅರ್ಧ ಇಂಚಷ್ಟು ಶುಂಠಿ, ಒಂದು ಈರುಳ್ಳಿನ ಚಿಕ್ಕ ಕಟ್ ಮಾಡಿ ಹಾಕ್ಕೊಂಡು 5ರಿಂದ 6 ಕರ್ಬೇವಿನ ಸೊಪ್ಪನ್ನ ಎಲೆ ಹಾಕ್ಕೊಂಡು ಒಂದು 5 ನಿಮಿಷ ಈ ರೀತಿ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಗೆ ಕಟ್ ಮಾಡ್ಕೊಂಡಿರುವಂತಹ ಕಾಯಿ ತುರಿನ ಹಾಕೊತಾ ಇದ್ದೀನಿ. ಹಾಕೊಂಡು ಒಂದು ಮೀಡಿಯಂ ಫ್ಲೇಮಲ್ಲಿ ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಮಸಾಲೆ ಅನ್ನೋದು ರೆಡಿ ಆಗುತ್ತೆ. ಮಸಾಲೆನ ಹಾಗೂ ಕೂಡ ಹಾಕಿ ಮಾಡ್ಬೋದು, ಆದರೆ ಈ ರೀತಿ ಮಸಾಲೆ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡೋದ್ರಿಂದ ರುಚಿ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಆ ಮಸಾಲೆ ಎಲ್ಲ ತಣ್ಣಗಾಗಿದೆ, ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಕಾಳು ಗೊಜ್ಜಿಗೆ ಯಾವಾಗಲೂ ಕೂಡ ಅಷ್ಟೇ ಈ ರೀತಿ ಹುರಿದ್ಬಿಟ್ಟು ಮಾಡಿದ್ರೆ ಅಂದರೆ ಗೊಜ್ಜು ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ಇರುತ್ತಲ್ಲ, ಸೇಮ್ ಅದೇ ರೀತಿ ಆಗಿರುತ್ತೆ. ಮಸಾಲೆಗೆ 2 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿ ಹಾಕೊಂಡಿದ್ದೀನಿ. ಹಾಗೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕೊಂಡಿದ್ದೀನಿ. 1.5 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿನ ಹಾಕೊಂಡಿದ್ದೀನಿ. ಅಂದರೆ ಖಾರ ಇಲ್ಲ ಇದು, ಅಂದರೆ ನೋಡೋದಕ್ಕೆ ಕಲರ್ ಹಂಗಿದೆ ಅಷ್ಟೇ. ಮಸಾಲೆನ ಫೈನಾಗಿ ರುಬ್ಕೊಂಡಿದ್ದೀನಿ. ಇನ್ನೊಂದೇನಾಯ್ತು ಗೊತ್ತಾ, ಪ್ರತಿ ವರ್ಷನೂ ಹಬ್ಬದ ಹಿಂದಿನ ದಿವಸ ಕಡಲೆಕಾಳು ಮತ್ತೆ ಬಟಾಣಿನ ನೆನೆಸ್ತಾ ಇದ್ದೆ, ಮರ್ತೇ ಹೋಯ್ತು ನೆನೆ ನೆನೆ ಹಾಕಿದ್ದು. ಅದಕ್ಕೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮೊದಲು ಮಾಡಿದ ಕೆಲಸನೇ ನಾನು ಮೊದಲು ಕಾಳು ಗೊಜ್ಜಿಗೆ ಅಂದ್ಬಿಟ್ಟು ಕಡಲೆಕಾಳನ್ನ ನೆನೆಸಿದ್ದೆ. ನಾನು ಅಡುಗೆ ಮಾಡೋದಕ್ಕೆ ತುಂಬ ಚೆನ್ನಾಗಿ ನೆಂದಿತ್ತು. ಇವಾಗ ಕಾಳು ಗೊಜ್ಜು ಮಾಡ್ತಾ ಇದ್ದೀನಿ. ಒಂದು ಕುಕ್ಕರ್ನ ಬಿಸಿ ಮಾಡೋಕ್ಕಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಇಂಗು ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿನ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಟೊಮೊಟೊನ ಹಾಕೊಂಡಿದ್ದೀನಿ. ಟೊಮೊಟೊನ ನಾನು ಉದ್ದುದ್ದು ಕಟ್ ಮಾಡಿ ಹಾಕೊಂಡಿದ್ದೀನಿ. ಟೊಮೊಟೊ ಚೆನ್ನಾಗಿ ಬೇಯಬೇಕು, ಅಂದರೆ ಸಾಫ್ಟ್ ಆಗಬೇಕು. ಅಲ್ಲಿ ತನಕನೂ ಫ್ರೈ ಮಾಡಿಕೊಂಡು ಕಡಲೆಕಾಳು ನೆನೆಸಿದ್ನಲ್ಲ ಅದನ್ನು ಹಾಕೊಂಡು ಒಂದು ಆಲೂಗಡ್ಡೆನ ಈ ರೀತಿ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಕಾಳು ಗೊಜ್ಜಿಗೆ ಬೇಕು ಅಂತಂದರೆ ಬಟಾಣಿನೂ ಹಾಕೊಬೋದು, ಟೇಸ್ಟ್ ಅನ್ನೋದು ಜಾಸ್ತಿ ಇರುತ್ತೆ. ನಾನಿಲ್ಲಿ ಬೇರೆ ಕಡಲೆಕಾಳು ಹಾಕೊಂಡು ಮಾಡ್ತಾ ಇದ್ದೀನಿ. ನಾನು ಮಸಾಲೆ ರುಬ್ಬಿನೆಲ್ಲ ಅದನ್ನು ಹಾಕೊಂಡು ಒಂದು 5 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಕುದಿಸ್ಕೊತೀನಿ. ಅಂದರೆ ಎಣ್ಣೆ ಬಿಡಬೇಕು ಮಸಾಲೆ, ಅಂದರೆ ಮಸಾಲೆನೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿದ್ವಲ್ಲ, ಈಗ ಜಸ್ಟ್ ಹಂಗೆ ಕುದಿ ಬಂದರೆ ಸಾಕು. ಕಟ್ ಮಾಡಿ ಇಟ್ಕೊಂಡಿರೋ ಬದನೆಕಾಯಿನ ಹಾಕೊತಾ ಇದ್ದೀನಿ. ಆಲೂಗಡ್ಡೆ ಮತ್ತು ಬದನೆಕಾಯಿನ ಧಾರಾಳವಾಗಿ ಹಾಕೊಬೋದು, ರುಚಿ ಅನ್ನೋದು.
ಚೆನ್ನಾಗಿರುತ್ತೆ. ಈಗ ನೋಡಿಕೊಂಡು ಅಂದರೆ ಜಾಸ್ತಿ ನೀರು ನೀರಾಗಿರಬಾರ್ದು. ಅಂದರೆ ಇವತ್ತು ಕಾಳುಗೊಜ್ಜು ಮಾಡೋದ್ರಿಂದ ಅಂದರೆ ಗೊಜ್ಜು ಅನ್ನೋದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಇರಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 2ರಿಂದ 3 ವಿಷಿಲ್ ಕೂಗ್ಸಿದ್ರೆ ಸಾಕು, ಕಾಳುಗೊಜ್ಜು ಅನ್ನೋದು ರೆಡಿ ಆಗುತ್ತೆ. ನಮ್ಮನೆಯಲ್ಲಿ ಹೆಂಗೆ ಅಂತಂದರೆ ಯಾವುದೇ ಹಬ್ಬ ಇರಲಿ ಏನೇ ಇರಲಿ ಅಂದರೆ ಮುದ್ದೆ ಅಂತೂ ಇರಲೇಬೇಕು. ಅಂದರೆ ಅತ್ತೆ ಮಾವ ಇದ್ದಾರಲ್ಲ, ಅದಕ್ಕೋಸ್ಕರ ಅಂದರೆ ಒನ್ ಟೈಮ್ ಏನೋ ತಿನ್ಕೊಂತಾರೆ, ನಾಷ್ಟ ಆಗಲಿ ಏನೇ ಆಗಿರಲಿ ಅವ್ರಿಗೆ ಮುದ್ದೆ ಅನ್ನೋದು ಇರಲೇಬೇಕು. ಅದಕ್ಕೋಸ್ಕರ ಕಾಳುಗೊಜ್ಜು ಬೇರೆ ಮಾಡಿದ್ನಲ್ಲ, ಸೇಮ್ ಹೆಂಗಿತ್ತು ಅಂದರೆ ಮಟನ್ ಸಾಂಬಾರು ಮಟನ್ ಕುರ್ಮಾ ಮಾಡ್ತೀವಲ್ವ ಅದೇ ರೀತಿಯಾಗಿತ್ತು. ಅದಕ್ಕೋಸ್ಕರ ನಾನು ಮುದ್ದೆ ಅನ್ನೋದನ್ನು ಮಾಡಿದೆ. ಇನ್ನು ಪಾಪು ಅಂತೂ ಮನೇಲೆಲ್ಲ ಅಂದರೆ ಆಟ ಸಾಮಾನೆಲ್ಲ ಹಾಕ್ಬಿಡೋದು, ಚೇರ್ನೆಲ್ಲ ಬೀಳ್ಸೋದು, ಅಂದರೆ ರಿಮೋಟ್ನೆಲ್ಲ ಬೀಳ್ಸೋದು, ಹಿಂಗೆ ಮಾಡ್ತಿದ್ದ. ನಾವು ನಮ್ಮನೆಯಲ್ಲಿ ಸುದೀಕ್ಷನ ಎಲ್ಲರೂ ಬಾರೋ ಹೋಗು ಅಂತಾನೆ ಕರೆಯೋದು. ಸೊ ಅದೇ ಹಂಗೆ ರೂಢಿ ಆಗ್ಬಿಟ್ಟಿದೆ. ಇವಾಗ ಮುದ್ದೆ ಮಾಡೋಣ ಅಂದ್ಬಿಟ್ಟು ಒಂದು 3 ಲೋಟ ನೀರು ಹಾಕಿ ಅದಕ್ಕೆ ಚಿಟಿಕೆ ಉಪ್ಪು ಹಾಕ್ಬಿಟ್ಟು ಹಾಗೆ ಸ್ವಲ್ಪ ರಾಗಿ ಹಿಟ್ಟನ್ನ ಈ ರೀತಿ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಇದು ಮುದ್ದೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂತಂದರೆ ಸ್ವಲ್ಪ ತುಪ್ಪ ಹಾಕಬೇಕು. ಆಗ ಮಿಲ್ಟ್ರಿ ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ಮುದ್ದೆ ಸಾಫ್ಟಾಗಿ ಬೆಣ್ಣೆ ಮುದ್ದೆ ಥರ ಬರುತ್ತಲ್ಲ, ಸೇಮ್ ಅದೇ ರೀತಿಯಾಗಿ ಮುದ್ದೆ ಅನ್ನೋದು ಬರುತ್ತೆ. ಅಂದರೆ ಸ್ವಲ್ಪ ಹೊತ್ತಾದರೂ ಅಂದರೆ ಒಂದು 3-4 ಅವರ್ ಆದರೂ ಕೂಡ ಅಷ್ಟೇ ಮುದ್ದೆ ಅನ್ನೋದು ಸಾಫ್ಟಾಗಿರುತ್ತೆ, ಅಂದರೆ ಡ್ರೈ ಆಗೋದಿಲ್ಲ. ಅಂದರೆ ತುಪ್ಪ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅತ್ತೆ ಮಾವನಿಗೆ ಪಾಪುಗೆಲ್ಲ ಊಟ ಎಲ್ಲ ತಿನ್ನಿಸಿ ಇನ್ನು ಕೆಲಸ ಮತ್ತೆ ಸ್ಟಾರ್ಟ್ ಮಾಡಬೇಕು. ಏನು ಕೆಲಸ ಅಂತಂದರೆ ಇವಾಗಲೇ ಮೇನ್ ಅನ್ನೋದು ಏನು ಅಂತಂದರೆ ಸಂಜೆ ಆಗ್ತಾ ಬಂತಲ್ವ, ಆ ಊಟ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡ್ದು. ಅಂದರೆ ನೆಲ ಏನು ಒರ್ಸೋಕೆ ಹೋಗಿಲ್ಲ, ಅಂದರೆ ಕಸ ಎಲ್ಲ ಗುಡಿಸಿ ಮತ್ತೆ ಮನೆ ಮುಂದೆ ಎಲ್ಲ ಒರೆಸ್ಬಿಟ್ಟು ಅಲ್ಲಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬಾಗಿಲು ಮುಂದೆ, ಅಂದರೆ ಸಗಣಿ ಎಲ್ಲ ಸಿಗೋದಿಲ್ಲ ಇಲ್ಲಿ, ಅದಕ್ಕೋಸ್ಕರ ನಾನು ಅರಿಶಿನ ಕುಂಕುಮ ಇದು ಅರಿಶಿನ ಕಲಸಿದ್ನಲ್ಲ ಜವಾದಿ ಪೌಡ್ರ್ ಹಾಕಿ ಅದೇ ಇತ್ತು, ಅದನ್ನೇ ಸ್ವಲ್ಪ ನೆಲಕ್ಕೆ ಸಾರಿಸ್ಬಿಟ್ಟು ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಬೆಳಿಗ್ಗೆ ರಂಗೋಲಿ ಬಿಟ್ಟಿದ್ದು ವಾಣಿ ಬಿಟ್ಟಿದ್ಲು. ಅಂದರೆ ನನಗೆ ಸ್ವಲ್ಪ ಪೂಜೆ ಕೆಲಸ ಇತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳಿದೆ ಇವಾಗ ನೀನು ಬಿಡಮ್ಮ, ಇನ್ನು ಸಂಜೆಗೆ ನಾನು ಬಿಡ್ತೀನಿ, ಅಂದರೆ ಬಣ್ಣ ಎಲ್ಲ ಹಚ್ಚೋಣ, ಹಬ್ಬ ಅಲ್ವಾ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಅದಕ್ಕೋಸ್ಕರ ಬೆಳಿಗ್ಗೆ ವಾಣಿನೇ ರಂಗೋಲಿ ಎಲ್ಲ ಬಿಟ್ಟಿದ್ಲು. ಈಗ ಸಂಜೆ ಆಯಿತು, ಅದಕ್ಕೆ ಕಸ ಎಲ್ಲ ಗುಡಿಸ್ದೆ ನಾನು. ನಾನು ವಾಣಿ ವಿಡಿಯೋ ಮಾಡ್ತಾ ಇದ್ದಾಳೆ. ನನ್ನ ಮನೆ ಮುಂದೆ ಸ್ವಲ್ಪ ಅಂದರೆ ಸಗಣಿ ಏನು ತಾರ್ಸಂಗಿಲ್ಲ, ಯಾಕೆ ಅಂತಂದರೆ ಇಲ್ಲಿ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಅರಿಶಿನ ಜವಾದಿ ಪೌಡ್ರು ಪಚ್ಚಕರ್ಪೂರ ಎಲ್ಲ ಮಿಕ್ಸ್ ಮಾಡಿದ್ನಲ್ಲ ಅದೇ ಇತ್ತು ಸ್ವಲ್ಪ, ಅದನ್ನೇ ಸ್ವಲ್ಪ ಸಾರಿಸ್ಬಿಟ್ಟು ಅದ್ರ ಮೇಲೆ ಬಣ್ಣ ಹಚ್ಚಿದ್ದೀನಿ. ಹಂಗೆ ಹಾಕಿದ್ರೆ ಅಂದರೆ ರಂಗೋಲಿ ನೆಕ್ಸ್ಟ್ ಡೇ ತನಕ ತುಂಬಾ ಚೆನ್ನಾಗಿರುತ್ತೆ, ಅಳ್ಸೋಗೋದಿಲ್ಲ. ಅಂದರೆ ನಮ್ಮದು ಗ್ರಾನೈಟ್ ಅಲ್ವಾ, ಮುಂದೆ ಗಾಳಿ ಬಂದರೆ ಏನಾಗುತ್ತೆ ಅಂದರೆ ರಂಗೋಲಿ ಎಲ್ಲ ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ಇನ್ನು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಬಣ್ಣನೂ ಕೂಡ ಹಚ್ಚಿದೆ.
ಹಾಗೆ ಯೋಚನೆ ಮಾಡಿದೆ, ಬಾರ್ಡ್ರಿಗೂ ಸ್ವಲ್ಪ ಏನಾದರೂ ಅಂದರೆ ಮೇನ್ ಬಾಗ್ಲ ಹತ್ರ ಹೊಸ್ಲ ಹತ್ರ ಬಿಟ್ಟಿದ್ದೀನಲ್ಲ, ಏನಾದರೂ ಬಿಡಿಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಲೀಫ್ ಥರ ಇತ್ತಲ್ಲ ಎಲೆಗೆ, ಅದಕ್ಕೆ ಗ್ರೀನ್ ಕಲರ್ ಬಣ್ಣನೂ ಕೂಡ ಹಾಕ್ದೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು. ಇನ್ನು ನಮ್ಮ ಪಾಪು ಇತ್ತಲ್ಲ, ಹೊಸ್ಲು ಮೇಲಿರೋ ರಂಗೋಲಿನೆಲ್ಲ ಅಳಿಸ್ಬಿಟ್ಟಿದ್ದ. ಆಮೇಲೆ ಹೊಸ್ಲು ಮೇಲೂ ಕೂಡ ಅಷ್ಟೇ ಅಮ್ಮಂದು ಪಾದದ್ದು ಬಿಡಿಸ್ದೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇತ್ತು ಮನೆ ಮುಂದೆ. ಅದಕ್ಕೆ ಒಂದು ಹೂವು ಇಟ್ಟೆ. ಮತ್ತೆ ಬಾಗ್ಲ ಹತ್ರನೂ ಕೂಡ ಅಷ್ಟೇ ದೀಪ ಹಚ್ಚಿದ್ದೀನಿ. ಯಾಕಂದ್ರೆ ಗೋಧೂಳಿ ಲಗ್ನ ಅಲ್ವಾ, ಅದರಿಂದ ಬಾಗ್ಲ ಹತ್ರ ಫಸ್ಟ್ ದೀಪ ಹಚ್ಬಿಟ್ಟು ನೆಕ್ಸ್ಟ್ ನಾನು ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಶ್ರಾವಣ ಶುಕ್ರವಾರ ಆದ್ರಿಂದ ಅಂದ್ರೆ ಹೆಣ್ಣು ಮಕ್ಕಳು ಮುತ್ತೈದೆದಿರಿರ್ತಾರಲ್ಲ, ಯಾರು ಪೂಜೆ ಮಾಡ್ತಾರೋ ಅವರು ಕಾಲಿಗಾಗ್ಲಿ ಕೈಗಾಗ್ಲಿ ಸ್ವಲ್ಪ ಅರಿಶಿನ ಹಚ್ಕೊಬೇಕು. ಇದು ದೇವ್ರಿಗಂತ ಮಾಡಿದಲ್ಲ ಅರಿಶಿನ, ಸಪ್ರೇಟಾಗಿ ಅರಿಶಿನ ಪ್ರಿಪೇರ್ ಮಾಡ್ಕೊಂಡು ಕಾಲ್ಗೆ ಹಚ್ಕೊಂಡಿದೀವಿ. ಅಂದ್ರೆ ಶ್ರಾವಣ ಮಾಸದಲ್ಲಿ ಕೈಗೆ ಗೋರಂಟಿ ಆಗಿರ್ಬೋದು, ಕಾಲಿಗೆ ಅರಿಶಿನ ಹಾಕೊಳೋದ್ರಿಂದ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಇಷ್ಟ ಆಗುತ್ತಂತೆ. ನಾನು ಪ್ರತಿ ವರ್ಷ ಮಾಡ್ತಿದ್ದೆ, ಈ ವರ್ಷನೂ ಕೂಡ ಹಂಗೆ ಮಾಡ್ತಾ ಇದ್ದೀನಿ. ಇನ್ನು ತಾವ್ರೆ ಹೂವೆಲ್ಲ ಕ್ಲೀನಾಗಿ ಎಲ್ಲ ಪೂಜೆಗೆ ಏನೇನ್ ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತಾವ್ರೆ ಹೂವ 9 ತಾವ್ರೆ ಹೂವ ತಂದಿದ್ರು, ಅದರಲ್ಲಿ ದೇವ್ರಿಗೊಂದು ಮುಡ್ಸಿ 8 ತಾವ್ರೆ ಹೂವ ಇಕ್ಕಿದ್ದೀನಿ. ಹಾಗೆ ಕಡಲೆಕಾಳು ಅಷ್ಟೋತ್ತರಕ್ಕೆ. ಹಾಗೆ ಇದು ಕಾಯಿನ್ ಬಂದ್ಬಿಟ್ಟು ನಾನು ಪ್ರತಿ ವರ್ಷ ಅಮ್ಮನಿಗೆ ಅರ್ಚನೆ ಮಾಡಕ್ಕಂತಾನೆ 5 ರೂಪಾಯಿ ಕಾಯಿನ್ ಇರುತ್ತಲ್ಲ, ಅದನ್ನ ಕ್ಲೀನಾಗಿ ಗಂಜಲದಲ್ಲಿ ತೊಳೆದ್ಬಿಟ್ಟು ಹಾಲಿಂದ ತೊಳೆದು ಆಮೇಲೆ ಶುದ್ಧವಾದ ನೀರಿಂದ ತೊಳೆದ್ಬಿಟ್ಟು ಎತ್ತಿಟ್ಕೊಂಡಿರುವಂತಹ ಕಾಯಿನು ಪ್ರತಿ ವರ್ಷನೂ ಕೂಡ ಇದೇ ಕಾಯಿನ ನಾನು ಯೂಸ್ ಮಾಡೋದು. ಅಂದ್ರೆ ಒಂದ್ಸಲ ಕುಂಕುಮಾರ್ಚನೆ ಮಾಡಿದೆ. ಆದ್ರೆ ಕುಂಕುಮಾರ್ಚನೆ ಮಾಡ್ಬೇಕಾದ್ರೆ ಅಮ್ಮನ ಅಷ್ಟೋತ್ತರ ಅಂದ್ರೆ ಓಂ ವಿಷ್ಣು ವಕ್ಷಸ್ಥಲ ಸ್ಥಿತಾಯ ನಮಃ, ವಿಷ್ಣು ಪತ್ಯೇ ನಮಃ, ಕಮಲಾಯ ನಮಃ, ಓಂ ಕಾಂತಾಯ ನಮಃ, ಚಂದ್ರ ಸಹೋದರೇ ನಮಃ ಅಂತ ಹೇಳ್ಬಿಟ್ಟು ಅಮ್ಮನ್ನ ಅಂದ್ರೆ ಹಲವಾರು ಹೆಸರುಗಳಿಂದ ಅರ್ಚನೆ ಮಾಡಿ ಮನೆಯಲ್ಲಿ ಪೂಜಿಸ್ಬೇಕು. ಮನೆಗೆ ಬಂದು ಮುತ್ತೈದೆಯರಿಗೆ ಅರಿಶಿನ, ಕುಂಕುಮ, ಬಾಳೆಹಣ್ಣು, ಬ್ಲೌಸ್ ಪೀಸು ಹಾಗೆ ದಕ್ಷಿಣೆ ಮಾಡಿರುವಂಥ ಪ್ರಸಾದನ ಕೊಡಬೇಕು. ಹಬ್ಬದ ದಿನ ಜಗಳ ಮಾಡಬಾರ್ದು. ಹಾಗೆ ಮನೆನೆಲ್ಲ ಸ್ವಚ್ಛವಾಗಿಟ್ಟು ಅಂದ್ರೆ ಗಂಧದ ಕಡ್ಡಿ ಮನೆಯೆಲ್ಲ ಘಮ ಘಮ ಅಂತ ಇರಬೇಕು. ಈ ರೀತಿ ಇದ್ರೆ ತಾಯಿ ಮಹಾಲಕ್ಷ್ಮಿ ಒಲಿತಾಳೆ ಸ್ನೇಹಿತರೆ. ಅಂದ್ರೆ ಮನೆಯಲ್ಲಿ ಸಿಂಪಲ್ ಆಗಿ ನಾನು ಈ ರೀತಿ ಮಹಾಲಕ್ಷ್ಮಿ ಅಂದ್ರೆ ಅಷ್ಟಲಕ್ಷ್ಮಿ ಪೂಜೆನ ಮಾಡ್ಕೊಂಡಿದ್ದೀನಿ. ಶ್ರಾವಣ ಮಾಸದಲ್ಲಿ ಪ್ರತಿ ಸಾರಿನೂ ಸಹ ನಾನು ಇದೇ ರೀತಿಯಾಗಿ ಮಾಡ್ಕೊಳೋದು. ಅದ್ರ ಜೊತೆಗೆ ನಾರಾಯಣ ಅಂದ್ರೆ ಶ್ರೀಮನ್ ನಾರಾಯಣ ಸ್ವಾಮಿನೂ ಸಹ ಪೂಜಿಸಿದ್ದೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.